ಮುದ್ದಿನ ಮಕ್ಕಳೇ, ಇಂದು ನಾವು 11ನೇ ದಿನದ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. 11ನೇ ದಿನದ 1ನೇ ಒಂದು ತರಗತಿಯ ಗಣಿತ ಅಭ್ಯಾಸದ ಬಗ್ಗೆ ನೋಡೋಣ. ಅಂಕಿಗಳ ಕಲ್ಪನೆ ಹಾಗೂ ಎಣಿಕೆ ಬರವಣಿಗೆ. 1 ರಿಂದ 5ರವರೆಗಿನ ಅಂಕಿಗಳ ಕಲ್ಪನೆ ಹಾಗೂ ಎಣಿಕೆ ಬರವಣಿಗೆ. 1 ರಿಂದ 5ರವರೆಗಿನ ಅಂಕಿಗಳ ಕಲ್ಪನೆಯನ್ನು ಮಾಡಿಕೊಳ್ಳುವುದು ಹಾಗೂ ಎಣಿಸುವುದು ಮತ್ತು ಬರೆಯುವುದು. ಇಲ್ಲಿ ಕೆಲವೊಂದು ಹಣ್ಣಿನಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಮೊದಲನೇ ಹಣ್ಣಿನ ಚಿತ್ರ ಯಾವುದಿದೆ? ಸೇಬು ಹಣ್ಣಿನ ಚಿತ್ರ ಇದೆ. ಯಾವ ಚಿತ್ರವಿದೆ? ಸೇಬು ಹಣ್ಣಿನ ಚಿತ್ರ. ಇಲ್ಲಿ ಸೇಬು ಹಣ್ಣು ಎಷ್ಟಿದಾವೆ? ಎಷ್ಟಿದಾವೆ? ಒಂದು ಸೇಬು ಹಣ್ಣು. ಅದೇ ರೀತಿ ಎರಡನೇ ಒಂದು ಹಣ್ಣಿನ ಚಿತ್ರ ಯಾವುದಿದೆ? ಯಾವುದು? ಅನಾನಸ್ ಹಣ್ಣುಗಳು. ಎಷ್ಟು ಅನಾನಸ್ ಇದಾವೆ ನೋಡೋಣ. 1, 2. ಎಷ್ಟಿದಾವೆ? 2 ಅನಾನಸ್ ಹಣ್ಣುಗಳಿವೆ. ಅದೇ ರೀತಿಯಾಗಿ ಮೂರನೇ ಹಣ್ಣಿನ ಚಿತ್ರ ಯಾವುದಿದೆ? ಸೀತಾಫಲಗಳು. ಹೌದಲ್ಲ ಮಕ್ಕಳೇ? ಇಲ್ಲಿ ಸೀತಾಫಲಗಳು ಎಷ್ಟಿದಾವೆ? 1, 2, 3. ಎಷ್ಟು? 3 ಸೀತಾಫಲಗಳು. ಅದೇ ರೀತಿಯಾಗಿ ನಾಲ್ಕನೇ ಹಣ್ಣಿನ ಚಿತ್ರ ಯಾವುದಿದೆ? ಬಾಳೆಹಣ್ಣಿನ ಚಿತ್ರ ಅಲ್ಲ? ಇಲ್ಲಿ ಬಾಳೆಹಣ್ಣುಗಳು ಎಷ್ಟಿದಾವೆ ನೋಡೋಣ. 1, 2, 3, 4. ಎಷ್ಟು ಬಾಳೆಹಣ್ಣುಗಳಿವೆ? 4 ಬಾಳೆಹಣ್ಣುಗಳಿವೆ. ಅದೇ ರೀತಿಯಾಗಿ ಐದನೇ ಒಂದು ಹಣ್ಣಿನ ಚಿತ್ರ ಯಾವುದಿದೆ? ನಿಮ್ಮ ನೋಡಿದ ತಕ್ಷಣ ಗೊತ್ತಾಗ್ತದಲ್ಲ ಮಕ್ಕಳೇ? ಮಾವಿನ ಹಣ್ಣಿನ ಚಿತ್ರ. ಹಣ್ಣಿನ ರಾಜ ಮಾವು ಅಲ್ಲ? ಆ ಮಾವಿನ ಹಣ್ಣಿನ ಚಿತ್ರ ಇದೆ ನೋಡಿದಲ್ಲ? ಎಷ್ಟಿದಾವೆ ನೋಡೋಣ. 1, 2, 3, 4, 5. 5 ಮಾವಿನ ಹಣ್ಣುಗಳಿವೆ. ಇದೇ ರೀತಿಯಾಗಿ ನಿಮಗೊಂದು ತರಕಾರಿ ತೋರಿಸ್ತೀನಿ. ಇದು ಯಾವ ತರಕಾರಿದು? ಇದು ಈರುಳ್ಳಿ. ಈರುಳ್ಳಿ ನನ್ನ ಕೈಯಲ್ಲಿ ಎಷ್ಟಿದಾವೆ? 1. ಎಷ್ಟಿದಾವೆ? 1. ಅದೇ ರೀತಿ ಇನ್ನೊಂದು ಈರುಳ್ಳಿ ಇಡ್ತೀನಿ. ಇನ್ನೊಂದು ಈರುಳ್ಳಿ ಇಟ್ಟ ತಕ್ಷಣ ಎಷ್ಟಾಗುತ್ತದೆ? 1, 2, 2, 2 ಈರುಳ್ಳಿ. ಇನ್ನೊಂದು ಇಟ್ಟ ತಕ್ಷಣ ಎಷ್ಟಾಗುತ್ತದೆ? 1, 2, 3. ಅದೇ ರೀತಿ ಇನ್ನೊಂದು ಇಟ್ಟ ತಕ್ಷಣ 1, 2, 3, 4. ಮತ್ತು ಈರುಳ್ಳಿ ಇನ್ನೊಂದಿಟ್ಟೆ ಎಷ್ಟಾಗುತ್ತದೆ?
1, 2, 3, 4, 5. ಈ ರೀತಿಯಾಗಿ ನೀವು ಒಂದು ಅಂಕಿಯನ್ನು ಎಣಿಸಬೇಕು. ಅದೇ ರೀತಿ ನೀವು ಕೆಲವೊಂದು ಗೋಲಿಗಳನ್ನು ಮತ್ತು ಕಲ್ಲುಗಳನ್ನು ಅವುಗಳನ್ನು ಕೂಡ ನೀವು ಇಟ್ಟು ಮನೆಯಲ್ಲಿ ಏನು ಮಾಡಬೇಕು, ನೀವು ಅಂಕಿಗಳನ್ನು ಎಣಿಸಲು ಪ್ರಾಕ್ಟೀಸ್ ಮಾಡಬೇಕು. ಇಷ್ಟು 11ನೇ ದಿನದ ಒಂದು ಅಭ್ಯಾಸದ ಹಾಳೆಯಾಗಿದೆ. ಮುಂದಿನ ಮಕ್ಕಳೇ, ಇಂದು ನಾವು 11ನೇ ದಿನದ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. 11ನೇ ದಿನದ 1ನೇ ಒಂದು ತರಗತಿಯ ಗಣಿತ ಅಭ್ಯಾಸದ ಬಗ್ಗೆ ನೋಡೋಣ. ಅಂಕಿಗಳ ಕಲ್ಪನೆ ಹಾಗೂ ಎಣಿಕೆ ಬರವಣಿಗೆ. 1ರಿಂದ 5ರವರೆಗಿನ ಅಂಕಿಗಳ ಕಲ್ಪನೆ ಹಾಗೂ ಎಣಿಕೆ ಬರವಣಿಗೆ. 1ರಿಂದ 5ರವರೆಗಿನ ಅಂಕಿಗಳ ಕಲ್ಪನೆಯನ್ನು ಮಾಡಿಕೊಳ್ಳುವುದು ಹಾಗೂ ಎಣಿಸುವುದು ಮತ್ತು ಬರೆಯುವುದು. ಇಲ್ಲಿ ಕೆಲವೊಂದು ಹಣ್ಣಿನಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಮೊದಲನೇ ಹಣ್ಣಿನ ಚಿತ್ರ ಯಾವುದಿದೆ? ಸೇಬು ಹಣ್ಣಿನ ಚಿತ್ರ ಇದೆ. ಯಾವ ಚಿತ್ರವಿದೆ? ಸೇಬು ಹಣ್ಣಿನ ಚಿತ್ರ. ಇಲ್ಲಿ ಸೇಬು ಹಣ್ಣು ಎಷ್ಟಿದಾವೆ? ಎಷ್ಟಿದಾವೆ? ಒಂದು ಸೇಬು ಹಣ್ಣು. ಅದೇ ರೀತಿ ಎರಡನೇ ಒಂದು ಹಣ್ಣಿನ ಚಿತ್ರ ಯಾವುದಿದೆ? ಯಾವುದು? ಅನಾನಸ್ ಹಣ್ಣುಗಳು. ಎಷ್ಟು ಅನಾನಸ್ ಇದಾವೆ ನೋಡೋಣ. 1, 2. ಎಷ್ಟಿದಾವೆ? 2 ಅನಾನಸ್ ಹಣ್ಣುಗಳಿವೆ. ಅದೇ ರೀತಿಯಾಗಿ ಮೂರನೇ ಹಣ್ಣಿನ ಚಿತ್ರ ಯಾವುದಿದೆ? ಸೀತಾಫಲಗಳು. ಹೌದಲ್ಲ ಮಕ್ಕಳೇ? ಇಲ್ಲಿ ಸೀತಾಫಲಗಳು ಎಷ್ಟಿದಾವೆ? 1, 2, 3. ಎಷ್ಟು? 3 ಸೀತಾಫಲಗಳು. ಅದೇ ರೀತಿಯಾಗಿ ನಾಲ್ಕನೇ ಹಣ್ಣಿನ ಚಿತ್ರ ಯಾವುದಿದೆ? ಬಾಳೆಹಣ್ಣಿನ ಚಿತ್ರ ಅಲ್ಲ. ಇಲ್ಲಿ ಬಾಳೆಹಣ್ಣುಗಳು ಎಷ್ಟಿದಾವೆ ನೋಡೋಣ. 1, 2, 3, 4. ಎಷ್ಟು ಬಾಳೆಹಣ್ಣುಗಳಿವೆ? 4 ಬಾಳೆಹಣ್ಣುಗಳಿವೆ. ಅದೇ ರೀತಿಯಾಗಿ ಐದನೇ ಒಂದು ಹಣ್ಣಿನ ಚಿತ್ರ ಯಾವುದಿದೆ? ನಿಮ್ಮ ನೋಡಿದ ತಕ್ಷಣ ಗೊತ್ತಾಗ್ತದಲ್ಲ ಮಕ್ಕಳೇ? ಮಾವಿನ ಹಣ್ಣಿನ ಚಿತ್ರ. ಹಣ್ಣಿನ ರಾಜ ಮಾವು ಅಲ್ಲ, ಆ ಮಾವಿನ ಹಣ್ಣಿನ ಚಿತ್ರ ಇದೆ ನೋಡಿದಲ್ಲ. ಎಷ್ಟಿದಾವೆ ನೋಡೋಣ. 1, 2, 3, 4, 5. 5 ಮಾವಿನ ಹಣ್ಣುಗಳಿವೆ. ಇದೇ ರೀತಿಯಾಗಿ ನಿಮಗೊಂದು ತರಕಾರಿ ತೋರಿಸ್ತೀನಿ. ಇದು ಯಾವ ತರಕಾರಿದು? ಇದು ಈರುಳ್ಳಿ. ಈರುಳ್ಳಿ ನನ್ನ ಕೈಯಲ್ಲಿ ಎಷ್ಟಿದಾವೆ? 1. ಎಷ್ಟಿದಾವೆ? 1. ಅದೇ ರೀತಿ ಇನ್ನೊಂದು ಈರುಳ್ಳಿ ಇಡ್ತೀನಿ. ಇನ್ನೊಂದು ಈರುಳ್ಳಿ ಇಟ್ಟ ತಕ್ಷಣ ಎಷ್ಟಾಗುತ್ತದೆ? 1, 2, 2, 2 ಈರುಳ್ಳಿ. ಇನ್ನೊಂದು ಇಟ್ಟ ತಕ್ಷಣ ಎಷ್ಟಾಗುತ್ತದೆ? 1, 2, 3. ಅದೇ ರೀತಿ ಇನ್ನೊಂದು ಇಟ್ಟ ತಕ್ಷಣ 1, 2, 3, 4. ಮತ್ತು ಈರುಳ್ಳಿ ಇನ್ನೊಂದಿಟ್ಟೆ ಎಷ್ಟಾಗುತ್ತದೆ?
1, 2, 3, 4, 5. ಈ ರೀತಿಯಾಗಿ ನೀವು ಒಂದು ಅಂಕಿಯನ್ನು ಎಣಿಸಬೇಕು. ಅದೇ ರೀತಿ ನೀವು ಕೆಲವೊಂದು ಗೋಲಿಗಳನ್ನು ಮತ್ತು ಕಲ್ಲುಗಳನ್ನು ಅವುಗಳನ್ನು ಕೂಡ ನೀವಿಟ್ಟು ಮನೆಯಲ್ಲಿ ಏನು ಮಾಡಬೇಕು? ನೀವು ಅಂಕಿಗಳನ್ನು ಎಣಿಸಲು ಪ್ರಾಕ್ಟೀಸ್ ಮಾಡಬೇಕು. ಇಷ್ಟು 11ನೇ ದಿನದ ಒಂದು ಅಭ್ಯಾಸದ ಹಾಳೆಯಾಗಿದೆ.